ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಶಿವಮೊಗ್ಗ ಜಿಲ್ಲೆಯ ಬಿಳಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ಜರುಗಿತು. ಅಧಿಕಾರಿಗಳು ಹಾಗೂ ಬ್ಯಾಂಕ್ ಸಿಬ್ಬಂದಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಇದೇ ವೇಳೆ ಉಜ್ವಲ ಯೋಜನೆಗಳ ಫಲಾನುಭವಿಗಳಿಗೆ ಯೋಜನೆಯ ಪರಿಕರಗಳನ್ನು ವಿತರಿಸಲಾಯಿತು.
ನಮಗೆ ಇವತ್ತು ಪ್ರಧಾನಮಂತ್ರಿಯವರು ಉಜ್ವಲ ಯೋಜನೆಯನ್ನು ಜಾರಿ ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಸಲ್ಮಾ ಬಾನು, ಉಜ್ವಲ ಯೋಜನೆಯಡಿ ಉಚಿತವಾಗಿ ಗ್ಯಾಸ್ ದೊರೆತಿದ್ದು, ಹೊಗೆ ಮುಕ್ತ ಮತ್ತು ಆರೋಗ್ಯಕರವಾಗಿ ಅಡುಗೆ ಮಾಡಲು ನೆರವಾಗಿದೆ ಎಂದು ತಿಳಿಸಿದರು.
ಈ ಉಜ್ವಲ ಯೋಜನೆ ಬಗ್ಗೆ ನಮಗೆ ತುಂಬಾ ಉಪಯೋಗ ಆಗಿದೆ. ಮಾಡಬೇಕಾಗಿದ್ದ ಕೆಲಸ ಈ ಉಜ್ವಲ ಯೋಜನೆ ಬಂದಿರೋದ್ರಿಂದ ನಾವು ಬೇರೆಯವರಾದರೆ ಶ್ರೀಮಂತರು, ಅವರು ದುಡ್ಡಿಂದ ಎಲ್ಲ ಸ್ವಂತ ತಗೊತಿದ್ರು. ಈ ಉಜ್ವಲ ಯೋಜನೆಯಿಂದ ಹಲವಾರು ಜನರು ಇದು ಗ್ಯಾಸನ್ನು ಪ್ರಧಾನಮಂತ್ರಿಯವರ ಈ ಯೋಜನೆಯಿಂದ ನಮಗೆ ಸಹಕಾರಿಯಾಗಿದೆ. ನಾವು ಸೌದೆ ಎಲ್ಲ ಯೂಸ್ ಮಾಡ್ತಾ ಇದ್ವಲ್ಲ, ಇದನ್ನ ನಾವು ಅರಣ್ಯ ಉಳಿಸ್ಬೋದು. ಆಮೇಲೆ ಇದು ವಾಯು ಮಾಲಿನ್ಯ ಆಗೋದ್ರಿಂದನೂ ಇದ್ರ ನಾವು ತಡೆಗಟ್ಟಬಹುದು ಅನ್ನೋದು ನನ್ನ ಉದ್ದೇಶ.
ಬೆಳೆ ಮೊದಲ ಹಂತ, ಎರಡನೇ ಹಂತ, ಮೂರು ಹಂತ,
ಮತ್ತೋರ್ವ ಫಲಾನುಭವಿ ದಿನೇಶ್, ಕೇಂದ್ರ ಸರ್ಕಾರದ ಆಹಾರ ಭದ್ರತೆ ಯೋಜನೆಯಡಿ ಬೆಳೆನಾಶ ಹಾಗೂ ಬರಗಾಲದ ಸಂದರ್ಭದಲ್ಲಿ ಆರ್ಥಿಕ ಸಹಾಯ ದೊರೆಯುತ್ತಿದೆ, ಇದರಿಂದ ರೈತರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದು ಹೇಳಿದರು.
ನಮಗೆ ಒಂದು ಎಕರೆಗೆ ಇವು ಇಪ್ಪತ್ತೈದು ಸಾವಿರ ರೂಪಾಯಿ ಅಡಿಕೆ ಬಂದಿದೆ, ಶುಂಠಿಗೆ ಏಳು ಸಾವಿರ ಬಂದಿದೆ, ಆಮೇಲೆ ಜೋಳಕ್ಕೆ ಹನ್ನೆರಡು ಸಾವಿರ ಬಂದಿದೆ. ಇಂಥ ಉಪಯುಕ್ತ ರೈತರಿಗೆ ಉಪಯೋಗ ಆಗಂಥ ಒಳ್ಳೆಯ ಯೋಜನೆ ತಂದಂಥ narendra modi ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.